ನಮಸ್ಕಾರ ಸ್ನೇಹಿತರೆ, ಫೋನ್ ಪೇ, ಗೂಗಲ್ ಪೇ, ಪೇಟಿಎಂ ಸೇರಿದಂತೆ ಯಾವುದೇ ಯುಪಿಐ ಬಳಕೆ ಮಾಡುತ್ತಿರುವ ದೇಶದ ಎಲ್ಲ ಜನಸಾಮಾನ್ಯರಿಗೆ ಇದೀಗ ಎನ್ಪಿಸಿಐ ಅಂದರೆ ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮವು ಯುಪಿಐ ಬಳಕೆದಾರರಿಗೆ ದಿಢೀರ್ ಹೊಸ ರೂಲ್ಸ್, ಹೊಸ ನಿಯಮ ಜಾರಿಗೆ ಮಾಡಿ ಗ್ರಾಹಕರಿಗೆ ಬಂಪರ್ ಗಿಫ್ಟ್ ನೀಡಿದೆ. ಹೌದು, ಇತ್ತೀಚೆಗೆ ಕಳೆದ ಕೆಲವು ದಿನಗಳಿಂದ ಪ್ರತಿಯೊಬ್ಬರೂ ಕೂಡ ಯುಪಿಐ ಬಳಕೆ ಮಾಡುತ್ತಿದ್ದು, ಸಣ್ಣ ಪುಟ್ಟ ವ್ಯವಹಾರಗಳಿಗೂ ಕೂಡ ಮೊಬೈಲ್ ಮೂಲಕವೇ ಹಣ ಪಾವತಿ ಮಾಡುತ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ದಿಢೀರ್ ಹೊಸ ನಿಯಮ ಜಾರಿಗೆ ಬಂದಿದೆ. ಬನ್ನಿ, ನೀವು ಕೂಡ ಯುಪಿಐ ಬಳಕೆ ಮಾಡುತ್ತಿದ್ದರೆ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ ಕೊನೆಯವರೆಗೂ ನೋಡಿ. ಡಿಸೆಂಬರ್ 31ರಿಂದ ಹೊಸ ನಿಯಮ ಜಾರಿಗೆ ಬರಲಿದೆ. ಈ ಹೊಸ ವೈಶಿಷ್ಟ್ಯದಿಂದ ಬಳಕೆದಾರರು ಯಾವುದೇ ಯುಪಿಐ ಆ್ಯಪ್ನಲ್ಲಿ ತಮ್ಮ ಎಲ್ಲ ಪಾವತಿಗಳು ಹಾಗೂ ಆಟೋ ಪೇಮೆಂಟ್ಗಳ ಮಾಹಿತಿ ನೋಡಲು ಮತ್ತು ಅವುಗಳನ್ನು ನಿರ್ವಹಿಸಲು ಸಾಧ್ಯವಾಗಲಿದೆ. ಅಷ್ಟೇ ಅಲ್ಲದೆ ಬಳಕೆದಾರರು ತಮ್ಮ ಆಟೋ ಪೇಮೆಂಟ್ಗಳನ್ನು ಒಂದು ಆ್ಯಪ್ನಿಂದ ಇನ್ನೊಂದಕ್ಕೆ ವರ್ಗಾಯಿಸಬಹುದು. ಸದ್ಯ ಯುಪಿಐ ಬಳಕೆದಾರರು ನೆಟ್ಫ್ಲಿಕ್ಸ್, ಹಾಟ್ಸ್ಟಾರ್, ವಿದ್ಯುತ್ ಬಿಲ್ ಹೀಗೆ ವಿವಿಧ ರೀತಿಯ ಆಟೋ ಪೇಮೆಂಟ್ಗಳನ್ನು ಬೇರೆ ಬೇರೆ ಆ್ಯಪ್ಗಳ ಮೂಲಕ ಪ್ರತ್ಯೇಕವಾಗಿ ನಿರ್ವಹಿಸಬೇಕಾಗಿತ್ತು. ಇದರಿಂದ ಸಮಯ ವ್ಯರ್ಥ ಹಾಗೂ ಪೇಮೆಂಟ್ ಮಾಡುವಲ್ಲಿ ಗೊಂದಲ ಉಂಟಾಗುತ್ತಿತ್ತು. ಇದೀಗ ಈ ಮುಂಬರುವ ಹೊಸ ಅಪ್ಡೇಟ್ನಿಂದಾಗಿ ಬಳಕೆದಾರರು ತಮ್ಮ ಆಯ್ಕೆಯ ಒಂದೇ ಆ್ಯಪ್ನಲ್ಲಿ ತಮ್ಮ ಎಲ್ಲ ಪೇಮೆಂಟ್ಗಳನ್ನು ನೋಡಲು ಹಾಗೂ ಮ್ಯಾನೇಜ್ ಮಾಡಲು ಸಾಧ್ಯವಾಗಲಿದೆ. ಜೊತೆಗೆ ಆಟೋ ಪೇಮೆಂಟ್ಗಳನ್ನು ಒಂದು ಆ್ಯಪ್ನಿಂದ ಇನ್ನೊಂದಕ್ಕೆ ವರ್ಗಾಯಿಸಲು ಸಹ ಅವಕಾಶ ಕಲ್ಪಿಸಲಾಗಿದೆ. ಈ ಬದಲಾವಣೆ ಎಲ್ಲ ಖಾಸಗಿ ಹಾಗೂ ಅಧಿಕೃತ ಯುಪಿಐ ಆ್ಯಪ್ಗಳಲ್ಲಿ ಜಾರಿಗೆ ಬರಲಿದೆ. ಈ ಬದಲಾವಣೆಯು ಬಳಕೆದಾರರ ಮೇಲೆ ಯಾವುದೇ ರೀತಿಯ ಒತ್ತಡ ಹೇರುವುದಿಲ್ಲ ಎಂದು ಎನ್ಪಿಸಿಐ ಭರವಸೆ ನೀಡಿದೆ. ಅಷ್ಟೇ ಅಲ್ಲದೆ ನಿರ್ದಿಷ್ಟ ಅಪ್ಲಿಕೇಶನ್ ಬಳಸುವಂತೆ ಉತ್ತೇಜಿಸುವ ಕ್ಯಾಶ್ಬ್ಯಾಕ್ ಅಥವಾ ನೋಟಿಫಿಕೇಷನ್ಗಳು ಇರುವುದಿಲ್ಲ ಮತ್ತು ಆಯ್ಕೆಯನ್ನು ಸಂಪೂರ್ಣವಾಗಿ ಬಳಕೆದಾರರಿಗೆ ಬಿಡಲಾಗುವುದು ಎಂದು ಎನ್ಪಿಸಿಐ ಹೇಳಿದೆ. ಇನ್ನು ಹೊಸ ಅಪ್ಡೇಟ್ನಲ್ಲಿ ಮುಖ ಗುರುತಿಸುವಿಕೆ ಹಾಗೂ ಬಯೋಮೆಟ್ರಿಕ್ ಅಥೆಂಟಿಕೇಷನ್ ಪರಿಚಯಿಸಲಾಗಿದ್ದು, ಇದರಿಂದ ಯುಪಿಐ ಪಾವತಿಗಳು ಇನ್ನಷ್ಟು ಸುರಕ್ಷಿತವಾಗಲಿದೆ. ಸಾಲದ ಕಂತು, ಬಿಲ್ ಪಾವತಿ ಪೇಮೆಂಟ್ಗಳನ್ನು ಸುಲಭವಾಗಿ ಟ್ರ್ಯಾಕ್ ಮಾಡಬಹುದು. ಈ ಹೊಸ ಬದಲಾವಣೆಯಿಂದ ಡಿಜಿಟಲ್ ಹಣಕಾಸು ನಿರ್ವಹಣೆಯು ಮತ್ತಷ್ಟು ಸುಲಭ ಮತ್ತು ಪರಿಣಾಮಕಾರಿಯಾಗಲಿದೆ. ಪಾರದರ್ಶಕತೆ, ಹೆಚ್ಚು ಭದ್ರತೆ ಮತ್ತು ಸಮಯದ ಉಳಿತಾಯ ಇವೆಲ್ಲವನ್ನೂ ಈ ಹೊಸ ನಿಯಮ ಒದಗಿಸುತ್ತದೆ. ಡಿಜಿಟಲ್ ವಹಿವಾಟುಗಳು ಹೆಚ್ಚುತ್ತಿರುವ ಈ ದಿನಗಳಲ್ಲಿ ತಪ್ಪಾಗಿ ತಪ್ಪು ಬ್ಯಾಂಕ್ ಖಾತೆ ಅಥವಾ ತಪ್ಪು ಯುಪಿಐ ಐಡಿಗೆ ಹಣವನ್ನು ಕಳುಹಿಸುವುದು ತುಂಬ ಸಾಮಾನ್ಯವಾಗಿದೆ. ಅಂತಹ ತಪ್ಪುಗಳು ನಮಗೆ ನಷ್ಟ ಆಗಲಿದೆ. ನೀವು ಭಯಭೀತರಾಗದೆ ಮತ್ತು ಕೆಲವು ತಕ್ಷಣದ ಕ್ರಮಗಳನ್ನು ತೆಗೆದುಕೊಂಡರೆ ನಿಮ್ಮ ಹಣವನ್ನು ಮರಳಿ ಪಡೆಯುವ ಸಾಧ್ಯತೆಗಳಿವೆ. ಬ್ಯಾಂಕನ್ನು ಸಂಪರ್ಕಿಸಿ. ವಿಳಂಬವಿಲ್ಲದೆ ನಿಮ್ಮ ಬ್ಯಾಂಕಿನ ಗ್ರಾಹಕ ಸೇವೆಯನ್ನು ತಕ್ಷಣ ಸಂಪರ್ಕಿಸಿ. ವಿವರಗಳು, ಅವರಿಗೆ ವಹಿವಾಟು ಐಡಿ, ವರ್ಗಾವಣೆ ಮಾಡಿದ ಮೊತ್ತ ಮತ್ತು ತಪ್ಪಾಗಿ ಹಣವನ್ನು ಕಳುಹಿಸಿದ ವ್ಯಕ್ತಿಯ ವಿವರಗಳನ್ನು ಒದಗಿಸಿ ಹಿಂತಿರುಗಿಸುವ ವಿನಂತಿ. ನಿಮ್ಮ ಬ್ಯಾಂಕ್ ಸಮಸ್ಯೆಯನ್ನು ಪರಿಶೀಲಿಸುತ್ತದೆ ಮತ್ತು ಸ್ವೀಕರಿಸುವ ಬ್ಯಾಂಕನ್ನು ಸಂಪರ್ಕಿಸುವ ಮೂಲಕ ಹಣ ರವಾನೆ ವಿನಂತಿಯನ್ನು ಪ್ರಾರಂಭಿಸುತ್ತದೆ. ದಾಖಲೆಗಳು: ಪ್ರಕ್ರಿಯೆಯನ್ನು ವೇಗಗೊಳಿಸಲು ನೀವು ವಹಿವಾಟಿನ ಸ್ಕ್ರೀನ್ಶಾಟ್ಗಳು ಮತ್ತು ಬ್ಯಾಂಕ್ ಸ್ಟೇಟ್ಮೆಂಟ್ಗಳನ್ನು ಸಿದ್ಧವಾಗಿಟ್ಟುಕೊಳ್ಳಬೇಕು. ನೀವು ಸಮಸ್ಯೆಯನ್ನು ಬೇಗ ವರದಿ ಮಾಡಿದಷ್ಟು ಹಣವನ್ನು ಹಿಂತಿರುಗಿಸುವ ಸಾಧ್ಯತೆ ಹೆಚ್ಚು. ನೀವು ಗೂಗಲ್ ಪೇ, ಫೋನ್ಪೇ ಅಥವಾ ಪೇಟಿಎಂನಂಥ ಯುಪಿಐ ಅಪ್ಲಿಕೇಶನ್ಗಳ ಮೂಲಕ ತಪ್ಪು ಐಡಿಗೆ ಹಣವನ್ನು ಕಳುಹಿಸಿದರೆ ದೂರು ಸಲ್ಲಿಸಲು ಈ ವಿಧಾನಗಳನ್ನು ಬಳಸಿ. ಅಪ್ಲಿಕೇಶನ್ನಲ್ಲಿ ದೂರು: ಮೊದಲು ನೀವು ಬಳಸಿದ ಯುಪಿಐ ಅಪ್ಲಿಕೇಶನ್ ವಹಿವಾಟನ್ನು ಆಯ್ಕೆ ಮಾಡಿ ಮತ್ತು ದೂರು ಸಲ್ಲಿಸಿ. ಗ್ರಾಹಕ ಬೆಂಬಲ: ಅಪ್ಲಿಕೇಶನ್ನ ಗ್ರಾಹಕ ಬೆಂಬಲ ತಂಡವನ್ನು ಸಂಪರ್ಕಿಸಿ ಮತ್ತು ಸಂಪೂರ್ಣ ವಹಿವಾಟು ವಿವರಗಳನ್ನು ಒದಗಿಸಿ. ಎನ್ಪಿಸಿಐಗೆ ದೂರು ಸಲ್ಲಿಸಿ. ಯುಪಿಐ ಅಪ್ಲಿಕೇಶನ್ ನಿಮ್ಮ ದೂರನ್ನು ತಕ್ಷಣವೇ ಪರಿಹರಿಸದಿದ್ದರೆ ನೀವು ಈ ವಹಿವಾಟುಗಳನ್ನು ನೋಡಿಕೊಳ್ಳುವ ರಾಷ್ಟ್ರೀಯ ಪಾವತಿ ನಿಗಮಕ್ಕೆ ಸಮಸ್ಯೆಯನ್ನು ತಿಳಿಸಬಹುದು. ಟೋಲ್ ಫ್ರೀ ಸಹಾಯವಾಣಿ: ಹೆಚ್ಚಿನ ಮಾಹಿತಿಗಾಗಿ ನೀವು ಎನ್ಪಿಸಿಐ ಟೋಲ್ ಫ್ರೀ ಸಹಾಯವಾಣಿಯನ್ನು 1800 120 1740ನಲ್ಲಿ ಸಂಪರ್ಕಿಸಬಹುದು. ತ್ವರಿತವಾಗಿ ಕಾರ್ಯನಿರ್ವಹಿಸಿ. ನೀವು ತಪ್ಪನ್ನು ಗಮನಿಸಿದ ತಕ್ಷಣ ನಿಮ್ಮ ಬ್ಯಾಂಕ್ ಅಥವಾ ಯುಪಿಐ ಪ್ಲಾಟ್ಫಾರ್ಮ್ಗೆ ತಿಳಿಸುವುದು ಮುಖ್ಯ. ದಾಖಲೆಗಳನ್ನು ಇರಿಸಿ. ನಿಮ್ಮ ವಹಿವಾಟಿನ ವಿವರವಾದ ದಾಖಲೆಗಳನ್ನು ನಿರ್ವಹಿಸುವುದು ಅತ್ಯಗತ್ಯ. ತ್ವರಿತವಾಗಿ ಪ್ರತಿಕ್ರಿಯಿಸುವುದು ಮತ್ತು ಸರಿಯಾದ ದಾಖಲೆಗಳನ್ನು ಒದಗಿಸುವುದು ನಿಮ್ಮ ಹಣವನ್ನು ತ್ವರಿತವಾಗಿ ಮರಳಿ ಪಡೆಯಲು ಸಹಾಯ ಮಾಡುತ್ತದೆ. ಈ ಮಾಹಿತಿ ವಿಡಿಯೋ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ತಿಳಿಸಿ. ಧನ್ಯವಾದಗಳು.